ಆದ ನಂತರ ಅವತ್ತು ನಮ್ಮ ರವಿ ಎಲ್ಲರೂ ಇಲ್ಲಿದ್ದರು ಬಹುಶಃ. ಇದ್ದಾಗ ಆ ಸಂದರ್ಭದಲ್ಲಿ ಇಪ್ಪತ್ತೆಂಟುವರೆ ಮೂವತ್ತು ಅದು ಇದು ಅಂತ ನಾನು ಯಾವ ಸಂದರ್ಭದಲ್ಲಿ ಯಾರಿಗೂ ಸಹ ಯಾವುದೇ ಥರದ ಮಾತು ಕೊಟ್ಟಿಲ್ಲ. ಅದು ನಿಮ್ಮ ಗಮನದಲ್ಲಿದೆ. ನಾನು ಏನಾರು ಮಾತು ಇಪ್ಪತ್ತೈದು ಕೊಟ್ಟಿದ್ದೀನಿ, ಆದರೆ ಒಂದು ಸ್ಪಷ್ಟತೆ ನಿಮ್ಮನ್ನೆಲ್ಲರಲ್ಲೂ ಇದೆ. ನಾನು ಅಷ್ಟೊಂದು ತುಂಬ ದುರ್ಬಲವಾದಂತಹ ಇನ್ನೊಬ್ಬರ ಹಣತೆಯಂತ ನಡೆಯುವಂತಹ ಹಣತೆ ಅಂತ ನಡೀತೀನಿ. ಯಾರ ಹಣತೆ ಅಂತಂದರೆ ಯಾವನ ಬಡವನ ಹಣತೆ ಅಂತ ನಡೀತೀನಿ. ಯಾವುದೋ ಮೇಲಿನಿಂದ ನನಗೆ ಹೇಳ್ತಾರೆ, ಇಲ್ಲ ಯಾರೋ ಕಿವಿಗೆ ಹೇಳ್ತಾರೆ, ಅಷ್ಟೊಂದು ದುರ್ಬಲತೆಯಿಂದ ನಡೀತಕ್ಕಂಥ ನನ್ನ ಇದು ಯಾವುದೂ ಇಲ್ಲ. ಇದು ನಿಮ್ಮ ಗಮನದಲ್ಲಿ ಇದು ಸ್ಪಷ್ಟತೆ ಇರಲಿ. ಯಾಕೆ ಅಂತಂದರೆ ಯಾರೋ ಬಂದು ಹೇಳಿದ್ರೇನೋ, ಇವ್ರು ಹೇಳಿದ್ರೇನೋ, ರವಿಯಣ್ಣ ಮೂವತ್ತೈದು ಅಡಿ ಆದ್ರೆ ಕಮರ್ಷಿಯಲ್ ಆಗುತ್ತೆ ಅಂತ ಹೇಳಿದ್ರೇನೋ, ಇಕ್ಬಾಲ್ ಬಂದು ಹೇಳಿದ್ರೇನೋ, ಈ ಥರದ ಮನೋಭಾವನೆಯಿಂದ ನಾವು ಫಸ್ಟ್ ಹೊರಗಡೆ ಬರೋಣ. ಸತ್ಯಾಸತ್ಯತೆ ಪೂಜೆ ಮಾಡಿದ್ರು. ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಇವರೇ ಇದನ್ನ ಎತ್ತಿದ್ರು. ಆ ರಸ್ತೆಗೆ ಸಂಬಂಧಪಟ್ಟವ್ರು ಎಲ್ಲರಿಗೂ ಸಹ ಅವತ್ತಿನ ಸಂದರ್ಭದಲ್ಲಿ ಪೂಜೆಯಲ್ಲಿ ಮಾಲಾರ್ಪಣೆಯನ್ನು ಸಹ ಮಾಡಿದ್ರು. ಕರೆದು ಕರೆದು ನಾವೇ ಮಾಡಿದ್ವು. ಕೆಲವರು ಬೇಡ ಬೇಡ ಅಂದ್ರು, ನಾವೇ ಎಳೆದು ಮಾಡಿದ್ವು. ಆಕೆಯ ಶಾಲಾ ಕೊಟ್ಟು ಕರೆದಿದ್ದು ಮಾಡಿದ್ವು, ಎಲ್ಲದನ್ನೂ ಮಾಡಿದ್ವು. ಆಮೇಲೆ ಇಪ್ಪತ್ತೆಂಟು ಅಡಿ ಮೂವತ್ತೈದು ಅಡಿ ಇದು ಅಂತ ಅಂದ್ರು. ಒಂದೇ ಒಂದು ಚೂರು ಮಾಹಿತಿ ಅವತ್ತು ನಮ್ಗೆ ಯಾವುದೂ ಇರಲಿಲ್ಲ. ಗುದ್ಲಿ ಪೂಜೆ ಮಾಡಬೇಕಾಗಿತ್ತು. ನಿಮ್ಗೊಂದು ಗೊತ್ತಿರಲಿ, ಗುದ್ಲಿ ಪೂಜೆ ಮಾಡಿದ ಉದ್ದೇಶ ಏನು ಅಂದರೆ ಅಲ್ಲಿಯ ಸ್ಥಿತಿಗತಿಗಳು ಗೊತ್ತಾಗಬೇಕು ಅಂದಾಗ ನಾವೆಲ್ಲ ರೆಡಿ ಮಾಡ್ಕೊಂಡು ಗುದ್ಲಿ ಪೂಜೆ ಮಾಡೋಕ್ಕಾಗಲ್ಲ. ಗುದ್ಲಿ ಪೂಜೆ ಮಾಡಿದ್ರೆ ಸಂದೇಶ ತಮಗೆಲ್ಲ ಬರುತ್ತೆ, ಆಮೇಲೆ ಒಂದು ನ್ಯೂನ್ಯತೆಗೆ ಎಲ್ಲ ಬರ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಅವಾಗ ಈ ಸೆಷನ್ ಏನು ನಡೀತಾ ಇತ್ತಲ್ಲ, ಸೆಷನ್ ಇತ್ತು. ಸೆಷನ್ ಮಧ್ಯದಲ್ಲೇ ನಾನು ಅವ್ರಿಗೆ ಇದು ಮಾಡಿದೆ, ಬೆಳಗ್ಗೆನೆ ಪೂಜೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಅಂತಕ್ಕಂಥದ್ದು. ಈ ರೋಡಲ್ಲಿ ಮೂರು ಕಡೆ ವೈಡನ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮೂರು ಕೋಟಿ ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಸಂಪೂರ್ಣ ಮೂರು ಕೋಟಿ ಅನುದಾನನೂ ಸಹ ಮೂರು ಕೋಟಿ ನಲವತ್ತು ಲಕ್ಷ ಇಲ್ಲಿಗೆ ಹಾಕಬೇಕು ಅಂತಕ್ಕಂಥದ್ದು ತೀರ್ಮಾನವನ್ನು ಮಾಡಬೇಕು. ನನ್ನ ದುರುದ್ದೇಶ ಏನೂ ಇಲ್ಲ, ನಿಮ್ಗೆ ಯಾರಿಗೂ ತೊಂದರೆ ಕೊಡಬೇಕು ಅಂತಕ್ಕಂಥ ಒಂದು ಸಾಸಿವೆ ಕಾಳಷ್ಟು ಸಹ ಇದಿಲ್ಲ. ಬಟ್ ಆದರೆ ಬೇಲೂರು ಅಭಿವೃದ್ಧಿ ಆಗಿಲ್ಲ, ಬೇಲೂರು ಅಭಿವೃದ್ಧಿ ಆಗಿಲ್ಲ, ಹೆಂಗೆ ಅಭಿವೃದ್ಧಿ ಆಗುತ್ತೆ? ಮಾಡೋದಕ್ಕೊಂದು ಕಾರಣಗಳು ಬೇಕಲ್ವಾ? ಇವತ್ತು ತಮಗೆಲ್ಲ ಗೊತ್ತಿದೆ ಸರ್ಕಾರದ ಸ್ಥಿತಿಗತಿ ಏನಿದೆ, ಸರ್ಕಾರದಲ್ಲಿ ಎಷ್ಟು ಅನುದಾನ ಬರ್ತಾ ಇದೆ, ಈ ಅನುದಾನದಲ್ಲಿ ಬೇಲೂರಿನ ಯಾವ ರೀತಿ ಅಭಿವೃದ್ಧಿಯನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನ ಅಂತ ಒಂದು ಇದರಲ್ಲಿ ಯಾವುದೋ ಅನೇಕ ಲೆಕ್ಕ ಶೀರ್ಷಿಕೆಗಳು, ಆ ಲೆಕ್ಕ ಶೀರ್ಷಿಕೆಯಲ್ಲಿ ನಾವು ಒಂದನ್ನ ಇಲ್ಲಿಗೊಂದು ಮೂರು ಕೋಟಿ ನಲವತ್ತು ಲಕ್ಷ, ಅರೆಹಳ್ಳಿಗೊಂದು ಮೂರು ಕೋಟಿ ರೂಪಾಯಿ, ಮೂರು ಕೋಟಿ ಅರವತ್ತು ಲಕ್ಷ, ಅರೆಹಳ್ಳಿಗೂ ಅಷ್ಟೇ ಇದೇ ಥರ ಇದೆ ಕಂಜೆಸ್ಟೆಡ್. ಅರೇಹಳ್ಳಿ ಸರ್ಕಲ್ಲಿಂದ ಅನುಘಟ್ಟಕ್ಕೆ ಹೋಗೋ ರೋಡು ಪ್ರಥಮದಲ್ಲಿ ಎರಡು ಮೂರು ಜನ ಮಾತಾಡಿದ್ರು, ಆ ಇದಾಗಲ್ಲ ಅಂತ ವಾಲಂಟಿಯರ್ ಹೊಡ್ಕೊಂಡು ರಸ್ತೆ ಶುರು ಮಾಡುತ್ತೆ. ಇವತ್ತು ಹೋಗಿ ನೀವು ನೋಡಿ, ಪರ್ಮಿಷನ್ ಮಾಡ್ಕೊಟ್ಟಿದ್ದೀವಿ, ಎಷ್ಟು ಅಗಲ ಇದೆ ಏನಿದೆ ಅಂತ. ಅಂದ್ರೆ ಸಾರ್ವಜನಿಕ.